ಎಣ್ಣೆ, ಆ ಮಸಾಲೆ, ಸ್ಪೈಸಸ್ ಎಲ್ಲ ಬೆಂದು ಯಾವ ಥರ ಸ್ಮೆಲ್ ಬರ್ತಾ ಇದೆ ನೋಡಿ.
ಹೌದು,
ಈಗ ಎಣ್ಣೆ ಬಿಡೋ ಟೈಮಲ್ಲಿ ಒಂಚೂರು ಮೊಸರು ಹಾಕೊಬಿಡ್ಬೇಕು
ಯಾಕಂದ್ರೆ ಈಗ ಓಪನ್ ಅಲ್ಲಿ ಏನ್ ಮಾಡ್ತೀವಿ, ಸ್ವಲ್ಪ ಟೇಸ್ಟ್ ಜಾಸ್ತಿ ಇರ್ತೈತೆ.
ಸರ್. ಓಪನ್ ಅಲ್ಲಿ ಟೇಸ್ಟ್ ಅನ್ನೋದಕ್ಕಿಂತ ಇರೋದಕ್ಕೆ ಏನಪ್ಪ ಕಾನ್ಸೆಪ್ಟು ಅಂದ್ರೆ, ಅವಾಗ ಕೈಯಲ್ಲಿ ಆಡ್ಸೋರು, ಈಗೆಲ್ಲ ಮಿಷಿನು.
ಆರೋಗ್ಯಕ್ಕೆ ಒಳ್ಳೇದು. ಹೌದು.
ಇದ್ರ ಫ್ರೇಗ್ರೆನ್ಸು ಬಾತ್ಗೆ ಸಖತ್ತಾಗಿ ಕಾಣುತ್ತೆ.
ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಹೊಸ ಕುಕಿಂಗ್ ರೆಸಿಪಿ ಬ್ಲಾಗ್ಗೆ ಎಲ್ರಿಗೂ ಸ್ವಾಗತ ಹೇಳ್ತಾ ಮತ್ತೆ ಹೊಸ ಬ್ಲಾಗ್ ಹೊಸ ರೆಸಿಪಿ ಜೊತೆ ವಾಪಸ್ ಬಂದಿದ್ದೀವಿ. ನಮ್ ಜೊತೆ ಪ್ರಭು ಅವರಿದ್ದಾರೆ. ನಮಸ್ಕಾರ ಪ್ರಭು ಅವರೇ.
ಸರ್ ನಮಸ್ತೆ ಸರ್.
ಪ್ರಭು ಅವರೇ, ಇವತ್ತು ಯಾವ ರೆಸಿಪಿನ ನಮ್ಮ ವ್ಯೂವರ್ಸ್ಗೆ ಹೇಳ್ಕೊಡಕ್ ಕೊಟ್ಟಿದ್ದೀರಾ?
ಸರ್ Tomato bath ಹೇಳ್ಕೊಡ್ತಾ ಇದ್ದೀನಿ. Hotel style tomato ಬಾತ್ನ ನಾನು ಹೇಳ್ಕೊಡ್ತಾ ಇದ್ದೀನಿ.
okay,
ಏನು ಸೀಕ್ರೆಟ್ ಇದೆ, ಏನಿದೆ ಏನಿಲ್ಲ, ಅದನ್ನು ಸಿಂಪಲ್ ಆಗಿ ಹೇಗೆ ಮಾಡಬೇಕು ಅನ್ನೋದು ನಾನು ಹೇಳ್ಕೊಡ್ತಾ ಇದ್ದೀನಿ.
ಹಾ, ಓಕೆ
ಇದನ್ನು ಅಷ್ಟೇ ಒಂದು 30 minutes, 20 minutes, 30 minutes ಒಳಗಡೆ ರೆಡಿ ಆಗಿ ಹೇಳ್ಕೊಡ್ತೀನಿ.
ಓಕೆ, ಸರಿ.
ಸಿಂಪಲ್ ಆಗಿ, ಯಾವುದೂ ಕಷ್ಟ ಅಲ್ಲ.
ಬಾತ್ ಅಂದ್ರೆ ಎಲ್ಲರಿಗೂ ನನ್ನ ಪ್ರಕಾರ ಪರ್ಸನಲ್ ಫೇವ್ರೇಟ್ ಆಗಿರುತ್ತೆ. ಸೊ ಅದ್ರಲ್ಲೂ ಹೋಟ್ಲು ಬಾತ್ ಅಂದ್ರೆ ಎಲ್ಲರಿಗೂ ಇಷ್ಟ.
ಹೌದು
ಸೊ ಮನೇಲಿ ಏನೋ ತಿಂಡಿ ಮಾಡಿಲ್ಲ ಅಂದ ತಕ್ಷಣ ಹೋಗಿ ಬಾತ್ ತಂದ್ಬಿಡೋಣ ಅಥವಾ ಇಡ್ಲಿ ತಂದ್ಬಿಡೋಣ ಅನ್ನೋ ತರ ಪ್ಲಾನ್ ಇರುತ್ತೆ.
ಹೌದು, ಹಾಂ ಹೌದು
ಬಾತೇ ಫಸ್ಟ್ ತಲೆಗೆ ಬರೋದು, ಬಾತ್ ತಂದ್ಬಿಡೋಣ ತಿನ್ನೋಣ ಅನ್ನೋ ತರ. ಸೊ ಇವತ್ತು ಪ್ರಭು ಅವ್ರು ನಿಮ್ಗೆ ಹೋಟೆಲ್ ಸ್ಟೈಲ್ ಟೊಮೊಟೊ ಬಾತ್ ಹೆಂಗ್ ಮಾಡೋದು ಅಂತ ಹೇಳ್ಕೊಡ್ತಾರಂತೆ. ಸೊ ಬನ್ನಿ ಹಂಗಾರೆ ತಡ ಮಾಡೋದ್ ಬೇಡ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ನ ತಗೊಂಡಿದ್ದಾರೆ ಅವ್ರನ್ನೇ ಕೇಳ್ತಾ ವಿಡಿಯೋ ಶುರು ಮಾಡೋಣ. ಸೊ ಪ್ರಭು ಅವ್ರು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದಾರೆ ಹೇಳ್ತೀರಾ?
ಸರ್ ಬನ್ನಿ. ಇದಕ್ಕೆ ಟೊಮೊಟೊ ಬಾತ್ಗೆ ಏನು ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಏನು ಬೇಡ. ಈರುಳ್ಳಿ, ಟೊಮೊಟೊ, ತರಕಾರಿ ಪರ್ಕಾರಿ ಏನು ಬೇಡ.
ಓಕೆ,
ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಯಾವ ಥರ ಇದೆ ಎಲ್ಲ ಅದನ್ನ ಹೇಗೆ ಮಾಡಬೇಕು ಈಸಿಯಾಗಿ ಸಿಂಪಲ್ ಮೆಥಡಾಗಿ ಹೇಳ್ಕೊಡ್ತೀನಿ ಬನ್ನಿ ಸರ್, ತೋರಿಸ್ಕೊಡ್ತೀನಿ ಬನ್ನಿ ಸರ್.
ಹೌದು, ಓಕೆ, ಬನ್ನಿ ಹಂಗಾರೆ ವಿಡಿಯೋ ಶುರು ಮಾಡೋಣ.
ನಾನು ಹೋಟ್ಲು ಅಳತೆಗೆ ಟೊಮೊಟೊ ಬಾತ್ಗೆ ಏನು ಬೇಕೋ ಅದು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ.
ಓಕೆ
ನಾನು ಹೋಟ್ಲಿಗೆ ಇವತ್ತು 6 kg Baat ಬೇಕಿತ್ತು.
ಓಕೆ
ಆ ಬಾತ್ಗೆ ನಾನು 2 kg ಈರುಳ್ಳಿ ತೊಗೊಂಡಿದ್ದೀನಿ, 2-2.5 kg ಅಷ್ಟು ಟೊಮೊಟೊ ತೊಗೊಂಡಿದ್ದೀನಿ, ಹಚ್ಚಿಟ್ಟಿದ್ದೀನಿ ಉದ್ದುದಕ್ಕೆ.
ಓಕೆ
ಹಾಂ, ಇದು ಸ್ಪೈಸಸ್ಸು, ಚಕ್ಕೆ, ಕಲ್ಲುವು, ಆಮೇಲೆ ಕೊತ್ತಂಬರಿ ಕಾಳು, ಆಮೇಲೆ ಸೋಂಪು ಕಾಳು. ಇದೇ ಮೇನು ಟೊಮೊಟೊ ಬಾತ್ಗೆ ಏನು ಇಂಪಾರ್ಟೆಂಟ್ ಅಂತ ಸೋಂಪು ಕಾಳೇ ಮೇನು.
ಓಕೆ,
ಆಮೇಲೆ ಜಾಯ್ಪತ್ರ, ಮರಾಠಿ ಮೊಗ್ಗು, ಅನಾನಸ್ ಹೂವು, ಇದು ಬೇಡಿಗೆ, ಡಬ್ಬಿ ಬೇಡಿಗೆ ಅಂತ ಬರುತ್ತೆ.
ಬ್ಯಾಡಿಗೆ ಮೆಣಸಿಗೆ.
ಇದು ಹೈಯೆಸ್ಟ್ ಕಲರ್ ಬರೋದಂದ್ರೆ ಪಲಾವ್ಗಳಿಗೆ ಆಗಲಿ ಬಾತ್ಗಳಿಗೆ ಆಗಲಿ ಏನೇ ಹಾಕಲಿ ಕಲರ್ ಬರ್ಬೇಕಂದ್ರೆ ಇದು ಡಬ್ಬಿ ಬೇಡಿಗೆ.
ಓಕೆ, ಕಲರ್ ಜಾಸ್ತಿ.
ಇದು ಹಾಕಿದ್ರೆ ಕಲರ್ಫುಲ್ಲಾಗಿ ಕಾಣುತ್ತೆ. ನ್ಯಾಚುರಲ್ ಆಗಿ ಹೇಳ್ತಾ ನಾನು, ನ್ಯಾಚುರಲ್ ಆಗಿ ಏನು ಮಾಡಬೇಕು, ನ್ಯಾಚುರಲ್ನ ನ್ಯಾಚುರಲ್ಲೇ ಮಾಡಬೇಕು.
ಹೌದು,
ಎಕ್ಸ್ಟ್ರಾ ಅಡಿಷನಲ್ ಕಲರ್ ಪಲರ್ ಹಾಕೋಬಾರ್ದು. ಟೊಮೊಟೊ ಬಾತ್ಗೆ ಏನು ಮಾಡ್ಬಿಡ್ತಾರೆ ಅಂದ್ರೆ ಕಲರ್ ಹೋಗ್ಬಿಡ್ತಾರೆ, ಕೆಂಪು ಆಗಲಿ ಅಂದ್ಬಿಟ್ಟು ಹಾಗೆ ಮಾಡಬಾರ್ದು. ಇದು ಏನು ಚೆನ್ನಾಗಿ ಬರುತ್ತೆ ಗೊತ್ತಾ, ಇದು ಹಾಕಿದ್ರೆ ಇದು ನೋಡಿದ್ರೆ ಸಾಕು, ಬಾತು ನೋಡಿದ ತಕ್ಷಣ ತಿನ್ಕೊಬಿಡ, ಕಲರ್ ನೋಡ್ಬಿಡೆ ತಿನ್ಕೊಬಿಡ್ಬೇಕು, ಆ ಥರ ಬರುತ್ತೆ.
ಓಕೆ
ಆಮೇಲೆ ಒಂದು ತೆಂಗಿನಕಾಯಿ ತೊಗೊಂಡಿದ್ದೀನಿ ಸರ್, ಒಂದು ತೆಂಗಿನಕಾಯಿ.
ಓಕೆ,
ಆಮೇಲೆ ಇದು ಒಗ್ಗರಣೆಗೆ ಮೇಲ್ಗಡೆ ಸ್ಪೈಸಸ್ ಇದು ಹಾಕಿದ್ರು ಇದು ರುಬ್ಬಕ್ಕೆ ಇವೆಲ್ಲ ಐಟಮು. ಇದು ಒಗ್ಗರಣೆ ಫಸ್ಟ್ ಎಣ್ಣೆ ಬಿಸಿ ಇಟ್ಟ ತಕ್ಷಣ ಇದು ಒಗ್ಗರಣೆಗೆ ಕಾಂಬಿನೇಷನ್ ಇದಕ್ಕೆ ಬೇಕಲ್ಲ ಕಾಂಬಿನೇಷನ್.
ಹೌದು,
ಇದ್ರ ಜೊತೆಗೆ ರಾಯ್ತ, ಈರುಳ್ಳಿ, ಟೊಮೊಟೊ, ಹಸಿಮೆಣಸು, ಕೊತ್ತಂಬರಿ ಹಾಕೊಬಿಡ್ಬೇಕು.
ರೈತ,
ಇದಕ್ಕೆ ಮೊಸರು, ಇನ್ನೇನು ಇಲ್ಲ ಸರ್ ಇದ್ರ ಮರ್ಮ.
ಮೊಸರು. ಓಕೆ,
Tomato bath ಮರ್ಮ ಟೇಸ್ಟ್ ಚೆನ್ನಾಗಿರೋಕೆ ಏನು ಕಾರಣ ಅಂದರೆ ಸೋಂಪು ಕಾಳು, ಕಲ್ಲು ಇವೆರಡು ಆ್ಯಡ್ ಆಗಬೇಕು ಇದ್ರ ಜೊತೆ. ಆಗ ನೋಡಿ ಸರ್ ಟೊಮೊಟೊ ಬಾತ್ಗೆ ಒಂದು ಕಲೆ ಬರುತ್ತೆ. ಕಾಯಿ ತುರಿತಾ ಇದ್ದೀನಿ, ಇದು ಬ್ಲೇಡು ಭಾರಿ ಶಾರ್ಪ್, ಹುಷಾರಾಗಿ ತುರಿಬೇಕು. 10 ನಿಮಿಷಕ್ಕೆ 10 ಕಾಯಿ ತುರಿದಾಕ್ಬಿಡ್ಬೋದು ಬೇಕಾದ್ರೆ.
ಹೌದು ಹೌದು,
ಇದು ಬಂದಾಗಿಂದ ನಮಗೆ ಭಟ್ರುಗಳಿಗೆ ಬಹಳ ಅನುಕೂಲ.
ಓಕೆ,
ಟೈಮ್ ಹಿಡಿಯೋದು ಕಾಯಿ ತುರಿಬೇಕಂದ್ರೆ. ಈಗ ನೋಡಿ
ಬೇಗ ಆಗತ್ತೆ ಕೆಲಸ.
2 ನಿಮಿಷನೂ ಬೇಡ ನೋಡಿ, ತುರಿದಾಗೋಯ್ತು.
ಹೌದು,
ಕಾಯಿ ತುರ್ಕೊಂಡಿದ್ದೀನಿ, ಸ್ಪೈಸಸ್ನೆಲ್ಲ ಹಾಕ್ತಾಯಿದ್ದೀನಿ.
ಓಕೆ, ರುಬ್ಕೊಳಕ್ಕೆ ಈಗ.
ಹಾಕೋದನ್ನ ರುಬ್ಕೊಳ್ಳೋಕ್ಕೆ ಇಷ್ಟೇ ಇದ್ರ ಮರ್ಮ. ಇನ್ನೇನು ಟೊಮೊಟೊ ಬಾತ್ಗೆ ಇವೆ. ಇದನ್ನು ಹಾಕ್ಕೊಂಡು ಈಗ ನಾನು ಸ್ಪೈಸಸ್ ಹೇಳಿದೆ ಅಲ್ವಾ, ಅದ್ರ ಜೊತೆಗೆ ಮೇಯ್ನು ಟೊಮೊಟೊ ಬಾತ್ಗೆ ಇಂಪಾರ್ಟೆಂಟ್ ಅಂದರೆ ಬೆಳ್ಳುಳ್ಳಿ, ಶುಂಠಿ.
ಓಕೆ
ಅದ್ರ ಜೊತೆ ಆ್ಯಡ್ ಆದರೆ ಘಮ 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 ಘಮ. ರುಬ್ಬೋದಕ್ಕೆ ಎಲ್ಲ ಹಾಕಿದ್ದೀನಿ, ಬ್ಯಾಡಗಿ, ಡಬ್ಬಿ ಬ್ಯಾಡಗಿ, ಕಾಯಿ, ಸ್ಪೈಸಸ್ ಎಲ್ಲ. ಅದ್ರ ಜೊತೆಗೆ ಬೆಳ್ಳುಳ್ಳಿ ಒಂದು 1/4 kg ಬೆಳ್ಳುಳ್ಳಿ ತಗೊಂಡಿದ್ದೀನಿ, 6 kg ರೈಸ್ಗೆ ಸಾಕು.
ಓಕೆ,
ಘಮ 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 ಅನ್ಬೇಕಂಗೆ.
ಹೌದು.
ಆಮೇಲೆ ಶುಂಠಿ, ಅದೊಂದು ಶುಂಠಿ ಒಂದು 100-150 ಗ್ರಾಮ್ ತಗೊಂಡಿದ್ದೀನಿ. ಇದನ್ನ ಹಾಕೊಂಡು ರುಬ್ಬಿಟ್ಟು ಅಡುಗೆ ಮಾಡೋದೇ. ಈಗ ಮಸಾಲೆ ರುಬ್ಬಾಗಿದೆ, ಅದನ್ನು ಯಾವ ಮೆಥಡಲ್ಲಿ ಹೇಳ್ಕೊಡೋದು ಹೇಳ್ಕೊಡ್ತೀನಿ ನೋಡಿ.
ಓಕೆ,
ಈಗ ಮಸಾಲೆ ಯಾವ ಕಲರಲ್ಲಿದೆ ನೋಡಿ, ಇಲ್ಲೇ ಎಷ್ಟು ರೆಡ್ ಕಾಣಿಸ್ತಾ ಇದೆ ನೋಡಿ.
ಹೌದು, ಆಗಲೇ ಘಮ ಘಮ ಅಂತಿದೆ ಅದು.
ಇದು ನ್ಯಾಚುರಲ್, ಇದು ಎಲ್ಲ ಮಸಾಲೆ ಎಲ್ಲ ಬಿದ್ದಿದೆ, ಇದು ನೀಟಾಗಿ ಗ್ರೈಂಡ್ ಆಗಿದೆ.
ಹೌದು.
ಇದನ್ನು ಈಗ ಇದನ್ನು ಯಾವ ಥರ ಹಾಕಬೇಕು, ಎಷ್ಟು ಲೀಟ್ರ್ ಎಣ್ಣೆ ಬೇಕು, ಎಷ್ಟು ಅಳತೆ ನೀರು ಬೇಕು ಎಲ್ಲ ಹೇಳ್ಕೊಡ್ತೀನಿ ಸರ್. 6 kg ರೈಸ್ಗೆ 1 ಲೀಟ್ರ್ ಎಣ್ಣೆ, ಇದು ಲೆಕ್ಕ ಹಂಗೇನೆ ಇರೋದು.
ಓಕೆ
6 kg 1 litre ಎಣ್ಣೆ. ಜಾಸ್ತಿ ಎಣ್ಣೆ ಬೇಕು ಅಂದರೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಹಾಕೋಬೋದು. 6 kg ಒಂದೇ ಸಾಕು. ಕಡಲೆಕಾಯಿ ಎಣ್ಣೆ ತೊಗೊಂಡಿದ್ದೀನಿ, ಹಾಕ್ತಾ ಇದ್ದೀನಿ ನೋಡಿ ಪಾತ್ರೆಗೆ. ಈಗ ಕಡಲೆಕಾಯಿ ಎಣ್ಣೆ ಇಂಥ ಐಟಮ್ಗಳಿಗೆ ಟೊಮೊಟೊ ಬಾತು, ಪುಳಿಯೋಗರೆ ಇದಕ್ಕೆಲ್ಲ ಭಾರಿ ಟೇಸ್ಟ್ ಕೊಡುತ್ತೆ.
ಓಕೆ.
ಎಣ್ಣೆ ಕಾದಿದೆ, ಈಗ ಸ್ಪೈಸಸ್ನ ಹಾಕ್ತಾ ಇದ್ದೀನಿ.
ಹಾಂ, ಕಡಲೆಕಾಯಿ ಎಣ್ಣೆ ಘಮ ಘಮ ಅಂತಿದೆ.
ಸ್ಪೈಸಸ್ ಘಮ ಘಮ ಅಂತ ಈಗ ಆಯ್ತಾ. ಸ್ಪೈಸಸ್ ಹಾಕಿದ ತಕ್ಷಣ ನಮ್ಮ ಈರುಳ್ಳಿ ಹಾಕ್ತಾ ಇದ್ದೀನಿ ನೋಡಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು.
ಹೌದು.
ಇದು ಇದೆಯಲ್ಲ ಅತಾರು, ಈ ಅತಾರು ಒಂಥರ ನಮ್ಮ ಭಟ್ರುಗಳಿಗೆ ಬಲಗೈ ಇದ್ದಂಗೆ.
ಓಕೆ,
ಅಡುಗೆ ಇದಿಲ್ಲದ್ರೆ ಆಗೋದಿಲ್ಲ ಮೀನು.
ಹೌದು.
ನೋಡಿ ಈಗ ಹಾಕಿ ತಿರುಗಿಸ್ತಾ ಇರ್ಬೇಕು. ಬಟಾಣಿ ನಾನು ಅದು ತೋರಿಸಿರಲ್ಲ, ಈಗ ತೋರಿಸಿದ್ರೆ ಬಟಾಣಿನೂ ಹಾಕೋಬೇಕು, ಚೆನ್ನಾಗಿ ಬರುತ್ತೆ. ಇದ್ರ ಜೊತೆನೆ ಬೇಯಿಸ್ಕೊಬಿಡ್ಬೇಕು. ಈರುಳ್ಳಿ ಚೆನ್ನಾಗಿ ಬೆಂದಿದೆ, ಸ್ವಲ್ಪ ಬ್ರೌನ್ ಥರ ಆಗ್ತಾ ಇದೆ.
ಓಕೆ.
ಈಗ ಏನ್ ಮಾಡ್ಕೊಬಿಡ್ಬೇಕು, ಮಸಾಲೆನ ತುರ್ಕೊಬಿಡ್ಬೇಕು. ತಿರುಗಿಸ ಚೆನ್ನಾಗಿ ಎಣ್ಣೆ ಬಿಡೋವರು ಚೆನ್ನಾಗಿ ಉರಿಬೇಕಿದು, ಎಣ್ಣೆ ಬಿಡಬೇಕು ಚೆನ್ನಾಗಿ.
ಹಾಂ, ಆಗ್ಲೇ ಮಸಾಲೆ ಘಮ್ ಅಂತಿದೆ.
ನೋಡಿ ಇದು ಚೆನ್ನಾಗಿ ಉರಿಬೇಕು, ನ್ಯಾಚುರಲ್ ಆಗಿ ಬರ್ಸೋಣ ಕಲರ್.
ಹಾಂ,
ಇದ್ರ ಜೊತೆ ಉಪ್ಪನ್ನ ಆ್ಯಡ್ ಮಾಡ್ಬಿಡ್ಬೇಕು ಈಗಲೇ.
ಸೊ ಎಣ್ಣೆ ಬಿಡೋ ಟೈಮಲ್ಲೇ ಉಪ್ಪು ಹಾಕೋದು.
ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಸರ್ ಆಲ್ಮೋಸ್ಟ್ ಈಗ ಬೆಂದಾಗಿದೆ ಮಸಾಲೆ. ಸೊ ನೀವು ಎಷ್ಟು ಹುರಿದ್ರು ಅಷ್ಟು ಟೇಸ್ಟ್ ಬರುತ್ತೆ. ಆ ಬೆಳ್ಳುಳ್ಳಿ ಹಸಿ ವಾಸನೆ ಎಲ್ಲ ಹೋಗ್ಬಿಡ್ಬೇಕು. ಈಗ ಹೋಗಿದೆ, ಈಗ ಎಣ್ಣೆ ಬಿಡ್ತಾ ಇದೆ, ಎಣ್ಣೆ ಬಿಟ್ಟಾಗಿದೆ. ಈಗ ಒಂಚೂರು ಮೊಸರು ಹಾಕೊಬಿಡ್ಬೇಕು.
ಈಗ ಎಣ್ಣೆ ಬಿಡೋ ಟೈಮಲ್ಲಿ ಒಂಚೂರು ಮೊಸರು ಹಾಕೊಬಿಡ್ಬೇಕು. ಹಾಂ, ಸಾಕು, ಒಂದು ಕಾಲು ಲೀಟ್ರಷ್ಟು ಮೊಸರು ಹಾಕೊಬಿಡ್ಬೇಕು. ಎಣ್ಣೆ ಫುಲ್ಲು ಈಗ ಬಿಟ್ಟಾಗಿದೆ, ಈಗ ಚೆನ್ನಾಗಿ ಹುರಿದಾಗಿದೆ ಮಸಾಲೆನ. ಈಗ ನೀರು ಹಾಕೋಬೇಕು. ನೀರು ಯಾವ ಥರ ಹಾಕೋಬೇಕು ಅಂದ್ರೆ, ಈಗ ನಾನು ಹೋಟ್ಲ್ ಅಳತೆಗೆ ಇದು ಒಂದು ಸೇರಿಗೆ 2 ನೀರು ಹಿಡಿಯುತ್ತೆ, 2 ಸೇರು ನೀರು ಹಿಡಿಯುತ್ತೆ ಇದು. ಈ ಪಾತ್ರೆ, ಕೈ ಪಾತ್ರೆ 2 ಸೇರು ನೀರು ಹಿಡಿಯೋದ್ರಿಂದ ನಾವು ಒಂದನ್ನೇ ಹಾಕ್ತೀನಿ.
ಓಕೆ,
2 ಲೆಕ್ಕ ತಗೋತೀನಿ. 2, 4, 6, 8, 10, 12. 12 ಜಗ್ ನೀರು ಹಾಕಿದ್ದೀನಿ. ಈಗ ಒಂದು ಸೇರಿಗೆ 2 ಅಳತೆ, ಯಾವ 1:2. ನೀವೇನು ಅಳತೆ ತಗೊಂತೀರೋ ಬಟ್ಲಲ್ಲೇ ಆಗಲಿ ಮನೇಲಿ. ಈಗ ಮನೇಲಿ ಏನಪ್ಪಾ ಅಂದ್ರೆ, ಈಗ ಸಾಮಾನ್ಯವಾಗಿ 3 ಜನ ಇರ್ತಾರೆ, ಒಂದು ಲೋಟ ಅಕ್ಕಿ ತಗೋತಾರೆ, ಒಂದು ಲೋಟ 2 ಲೋಟ ನೀರು ಉದ್ರಾಗ ಬರುತ್ತೆ. ಈಗ ನಮ್ದು ಈಗ ಇದು 2 ಸೇರು ನೀರು ಹಿಡಿಯುತ್ತೆ, ಇದು ಒಂದು ಇದಕ್ಕೆ 2 ನೀರು ಹಿಡಿಯುತ್ತೆ, ಅದಕ್ಕೆ 2 ಅಂತ. ಈಗ 12 ಹಾಕಿದ್ದೀನಿ, 6ಕ್ಕೆ 12 ಹಾಕಿದ್ದೀನಿ. ನೋಡಿ ಈಗ ಹೇಗೆ ಬೇಯುತ್ತೆ, ಹೇಗೆ ನೀರು ಹಾಕಿದೀವಲ್ವಾ, ಈ ಸಂದರ್ಭದಲ್ಲಿ ನಾವು ಟೊಮೊಟೊನ ಹಾಕೋಬಿಡ್ಬೇಕು.
ಕಂಪ್ಲೀಟ್ ಎಲ್ಲ ಮಸಾಲೆ ಎಲ್ಲ ಡಂಪ್ ಆಗಿ ಬೇಯಿಸಿ ನೀರು ಹಾಕಿದ್ಮೇಲೆ.
ಮಸಾಲೆ ಎಲ್ಲ ಡಂಪ. ಈಗ ನಾವು ಫಸ್ಟ್ ಸ್ಟಾರ್ಟಿಂಗ್ ನಾವು ಟೊಮೊಟೊ ಹಾಕಿ ಪೇಸ್ಟ್ ಆದಂಗೆ ಆಗ್ಬಿಡುತ್ತೆ. ಟೊಮೊಟೊ ಪೇಸ್ಟ್ ಅವ್ರದ್ದು ಒಂಥರ ಸಿಪ್ಪೆ ಸುಲ್ದಂಗೆ ಇರಬೇಕು, ಬೆಂದಿರಬೇಕು ಟೊಮೊಟೊ. ಅನ್ನ ಬೇಯ್ಬೇಕಾರೆ ಅದು ಹೆಂಗಿರುತ್ತೆ ಎಲ್ಲ ರೆಡಿ ಆದ್ಮೇಲೆ ಅದ್ರ ಮೇಲೆ ಸಿಪ್ಪೆ ಒಂಥರ ಮುದುಡಿ ಮಾಡ್ದಂಗೆ ಇರ್ಬೇಕು. ಆಗ ನೋಡಿಯಪ್ಪ ಟೊಮೊಟೊ ಬಾತ್ಗೆ ಒಂದು ಕಲೆ, ಟೊಮೊಟೊ ಎದ್ದು ಕಾಣ್ಬೇಕು. ನೀರ್ ಕುದಿ ಬರ್ತಾ ಇದೆ. ಈಗ ನೀರ್ ಕುದಿ ಬಂದಾಗ ಅಕ್ಕಿ ಹಾಕಿದ್ವಾಗ ಯಾವತ್ತಿಗೂ ಕೈ ಬಿಡಬಾರ್ದು, ತಳ ಹಿಡಿದು ಬಿಡುತ್ತೆ. ಅಕ್ಕಿ ಹಾಕಿದ ತಕ್ಷಣ ನಾವು ತಿರುಗಿಸ್ತಾ ಇರ್ಬೇಕು, ಅದೊಂದು ಕುದಿ ಬರ್ಬೇಕು ಹಿಂಗೆ ಪಕ್ಕ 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 ಅಂತ. ಕುದಿ ಬಂದಾಗ ಕೈ ಬಿಡ್ಬೇಕು, ಇಲ್ಲ ಅಂದ್ರೆ ತಳ ಹಿಡಿದು ಬಿಡುತ್ತೆ. ಯಾವಾಗಲೂ ಬಾತ್ ಐಟಮ್ಗಳನ್ನ ಆಡಿಸ್ತಾ ಇರ್ಬೇಕು ಹಿಂಗೆ, ತುಂಬಾ ಆಡ್ಸೋದಲ್ಲ. ಈಗ ಆಡ್ಸೋದ್ವಾ ಕೈ ಬಿಡ್ಬಿಡ್ಬೇಕು. ಮತ್ತೆ
ಇದು ಪ್ರಭು ಅವರೇ, ಈಗ ಮನೆ ಅಳ್ತಾಗಾದ್ರೆ ಮನೆಯಲ್ಲಿ ಕುಕ್ಕರ್ ಅಲ್ಲಿ ಮಾಡ್ಬಿಡ್ತಾರೆ. ಸೊ ಅದಕ್ಕೆ ಕಂಪೇರ್ ಮಾಡಿದ್ರೆ ಈ ಓಪನ್ ಅಲ್ಲಿ ಏನ್ ಮಾಡ್ತೀವಿ, ಸ್ವಲ್ಪ ಟೇಸ್ಟ್ ಜಾಸ್ತಿ ಇರ್ತೈತೆ.
ಸರ್, ಓಪನ್ ಅಲ್ಲಿ ಟೇಸ್ಟ್ ಅನ್ನೋದಕ್ಕಿಂತ ಆರೋಗ್ಯಕ್ಕೆ ಒಳ್ಳೇದು.
ಓಕೆ,
ಈಗ ಕುಕ್ಕರ್ ಏನಪ್ಪ ಬಲವಂತವಾಗಿ ಬೇಯಿಸ್ಬೇಕು, ಏನೇ ಆಗಲಿ ಅದು ಪ್ಲೆಜರ್ ಕಟ್ಟಿ ಅದನ್ನ ಮುಚ್ಚಿ ಬೇಯಿಸೋದ್ರಿಂದ ಬೇಗ ಆಗುತ್ತೆ ಅನ್ನೋದು ಅಡುಗೆ ಒಂದು ಕಾನ್ಸೆಪ್ಟ್ ತಲೆಗಳ. ಬೇಗ ಆಗ್ಬಿಡುತ್ತೆ ಕುಕ್ಕರ್, 10 ನಿಮಿಷಕ್ಕೆ ಆಗುತ್ತೆ ಅನ್ನೋದು ಒಂದು ಕಾನ್ಸೆಪ್ಟ್.
ಬೇಗ.
ಕುಕ್ಕರ್ ಇಲ್ಲದೆ ಏನೋ ಅಡುಗೆ ಬರ್ತಾ ಇಲ್ಲ, ಈಗ ಜನಗಳು ಅಡಿಕ್ಟ್ ಆಗ್ಬಿಟ್ಟಿದ್ವಿ. ಆಕ್ಚುಲಿ ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಓಪನ್ ಅಪ್ ಆಗಿ ಮಾಡಿ, ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ಯಾಕೆ ಅಲ್ವಾ?
ಹೌದು
ಈಗ ನಾವು ಬಳಸ್ತೀವಿ, ಅಡಿಕ್ಟ್ ಆಗ್ಬಿಟ್ಟಿದೀವಿ, ಏನು ಮಾಡೋಕ್ಕಲ್ಲ. ಬೇಗ ಕೇಳ್ತಾ ಇರ್ತಾರೆ, ಏ ಎಲ್ಲ ಎಲ್ಲ ಅಡುಗೆ ಆಯ್ತಾನ ಆಯ್ತಾ ಆಯ್ತಾನ ಅಂತಾರೆ. ಕುಕ್ಕರಲ್ಲಿ ಬೇಯಿಸದ್ನ ಕೊಟ್ನ, ಅದೇ ಆರೋಗ್ಯಕ್ಕೆ ಒಳ್ಳೇದಲ್ಲ. ಆಕ್ಚುಲಿ ಓಪನ್ ಅಪ್ ಮಾಡಿ. ಈಗ ಆಗಿನ ಕಾಲದಲ್ಲೆಲ್ಲ ಏನ್ ಮಾಡೋರು, ಸೌದೆ ಒಲೆ. ಅವಾಗ ಈಗೇನಿತ್ತು ಗ್ಯಾಸ್, ಈಗ ಬಂದಿರೋದು ಗ್ಯಾಸ್.
ಹೌದು ಹೌದು ಹೌದು
ಸೌದೆ ಒಲೆ ಉಪಯೋಗಿಸ್ಕೊಂಡು ಅಡುಗೆ ಮಾಡೋರು. ಹೆಂಗಿರೋರು ಜನ ಆಗ ಹೆಲ್ತಿಯಾಗಿರೋರು.
ಹೌದು
ಹೆಲ್ತಿಯಾಗಿರೋದಕ್ಕೆ ಏನಪ್ಪ ಕಾನ್ಸೆಪ್ಟು ಅಂದ್ರೆ, ಅವಾಗ ಕೈಯಲ್ಲಿ ಆಡ್ಸೋರು, ಈಗೆಲ್ಲ ಮಿಷಿನು, ಕರೆಂಟ್ದು ಡರ್ ಅನ್ಸೋರು, ಎಲ್ಲ ಅಡುಗೆ ರೆಡಿ.
ಹೌದು ಹೌದು
ಅದಕ್ಕೆ ಈಗ BP sugar ಎಲ್ಲ ಬರ್ತಾ ಇರೋದು.
ಹೌದು
ಏನು ಮಾಡೋಕ್ಕಾಗಲ್ಲ, ಜನ್ರೇಷನ್ ತಕ್ಕಂತ ಹೋಗ್ತಾ ಇದೀವಿ ಅಷ್ಟೇ.
ಹೌದು
ಈಗ ನಮ್ಮ ವ್ಯಾಲಿಡಿಟಿ 100 100 90 80 ವರ್ಷ ಬದುಕೋರು, ನಮ್ಮ ವ್ಯಾಲಿಡಿಟಿ ಈಗ 40 50ಕ್ಕೆ ಡಮ್ ಅಂತಾರು, ಅಲ್ಲಿ ಹಾರ್ಟ್ ಅಟ್ಯಾಕ್ ಅನ್ಬಿಟ್ಟು.
ಹೌದು.
ಆದ್ರಿಂದ ಓಪನ್ ಅಪ್ ಆಗಿ ಬೇಯಿಸಿ, ಓಪನ್ ಅಪ್ ಆಗಿ ಮಾಡಿ, ಆದಷ್ಟು ಅವಾಯ್ಡ್ ಮಾಡೋಣ. ನಮ್ಮ ಕೈಲಿ ಎಷ್ಟಾಗುತ್ತೋ ಪೂರ ಅವಾಯ್ಡ್ ಮಾಡೋಕ್ಕಾಗಲ್ಲ, ಅಡಿಕ್ಟ್ ಆಗ್ಬಿಟ್ಟಿದೀವಿ, ಏನು ಮಾಡೋಕ್ಕಾಗಲ್ಲ.
ಹ್ಮ್
ನಮ್ಮ ಕೈಲಿ ತಕ್ಕ ಮಟ್ಟಿಗೆ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಅಡುಗೆ ಮಾಡ್ಬೇಕಾದ್ರೆ ಏನು ಮೇನ್ ಇಂಪಾರ್ಟೆಂಟ್ ಅಂದ್ರೆ ಬಿಸಿನೀರು ರೆಡಿ ಇರಬೇಕು, ಅಡುಗೆ ಹಾಳಾಗಲ್ಲ.
ಓಕೆ.
ಯಾವಾಗಲೂ ಬಿಸಿನೀರು ಪಕ್ಕದಲ್ಲಿ ಇರಬೇಕು. ಯಾಕಂದ್ರೆ ಏನಾರು ಹೆಚ್ಚು ಕಮ್ಮಿ ಆಯ್ತು ಬಿಸಿನೀರು ಹಾಕಿ ಸರಿ ಮಾಡ್ಬೋದು, ತಣ್ಣೀರು ಹಾಕಿದ್ರೆ ಬೇಯಲ್ಲ.
ಹೌದು. ಓಕೆ.
ಬಿಸಿನೀರು ಯಾವಾಗಲೂ ಅಡುಗೆ ಮಾಡೋರು ಈಗ ಆಲ್ಮೋಸ್ಟ್ ಭಟ್ರುಗಳು ಗೊತ್ತಿರುತ್ತೆ.
ಸೊ ಈ ಅದಕ್ಕೆ ಈಗ ಮದುವೆ ಮನೇಲೆಲ್ಲ ಬಿಸಿನೀರು ಒಂದ್ ಕಡೆ.
ಖಾಲಿ ಆಗುತ್ತೆ ಇಮಿಡಿಯೇಟ್ಲಿ, ರೈಸ್ ಖಾಲಿ ಆಗುತ್ತೆ, ಏನ್ ಮಾಡ್ತಾನೆ ಆಗ? ಬಿಸಿನೀರು ರೆಡಿ ಇದ್ರೆ ಉಪ್ಪಿಟ್ಟು ಮಾಡ್ಬಿಡತ್ತಾಗೆ ಅಂತಾನೆ, ದಡಾರ್ ಉಪ್ಪಿಟ್ಟು ರೆಡಿ.
ಹೌದು. ಹೌದು.
ಅದಕ್ಕೆ ಬಿಸಿನೀರು ಯಾವಾಗಲೂ ಪಕ್ಕದಲ್ಲಿ ಇರ್ಬೇಕು ಯಾವಾಗಲೂ.
ಆಮೇಲೆ ಈ ಬಾತ್ ಐಟಮ್ ಎಲ್ಲ ಸ್ವಲ್ಪ ಜನ ಜಾಸ್ತಿ ಇದ್ದಾಗ ಬೇಗನೂ ಮಾಡ್ಕೊಂಡ್ಬಿಡ್ಬೋದು.
ಬೇಗನೂ ಮಾಡ್ಬೋದು ಆರಾಮಾಗಿ.
ಹೌದು.
ನೋಡಿ ನಾನು ಅಕ್ಕಿ ಹಾಕ್ತೆ, ಎಷ್ಟೊತ್ತಿಗೆ ಬೆಂದೋಯ್ತು, ಅಲ್ಲೇ ಬೆಂದೇ ಹೋಯ್ತು ಅಕ್ಕಿ.
ಹೌದು.
ಇನ್ನೊಂದು 2 ನಿಮಿಷ ದಮ್ಮ ಹಾಕ್ಬಿಡ್ತೀನಿ ನಾನು.
ಅಲ್ಲಿಗೆ ಮುಗಿಯುತ್ತದೆ.
ಹಂಗೆ ಯಾವಾಗಲೂ ಬಿಸಿನೀರು ಒಂದು ರೆಡಿ ಇರಬೇಕು.
ಹೌದು.
ಭಟ್ರುಗಳಿಗೂ ಆಲ್ಮೋಸ್ಟ್ ಏನಕ್ಕೆ ಭಟ್ರುಗಳು ಇರ್ತಾರೆ, ಬಿಸಿನೀರು ಬೇಗ ಅಡುಗೆ ರೆಡಿ ಆಗುತ್ತೆ. ಅದಕ್ಕೋಸ್ಕರ ಬಿಸಿನೀರು ಯಾವಾಗಲೂ ಕುದೀತಾ ಇರಬೇಕು ಪಾಕದಲ್ಲಿ. ಆಲ್ಮೋಸ್ಟ್ ದಮ್ಮಿನದಕ್ಕೆ ಬಂದಿದೆ. ಇದನ್ನ ಹಿಂಗೆ ತಿರುಗಿಸ್ಬಿಟ್ಟು ದಮ್ಮ ಹಾಕ್ಬಿಡೋದು. ನಿಮಗೆ ತಿರುಗಿಸ್ತಾ ತಿರುಗಿಸ್ತಾ ಅಕ್ಕಿ ಗಟ್ಟಿ ಬರುತ್ತೆ, ಗೊತ್ತಾಗುತ್ತೆ. ಕುರ್ಪಿಗೆ ಹಿಂಗೆ ಮೆತ್ಕೊಳ್ಳುತ್ತೆ ಅನ್ನ.
ಓಕೆ.
ಈಗ ಮುಕ್ಕಾಲು ಭಾಗ ಬೆಂದಿದೆ, ಇನ್ನು 25 ಭಾಗ ಬೇಯಬೇಕು. 25 ಭಾಗ ಬೇಯೋದು ಹೆಂಗೆ ಅಂದ್ರೆ ದಮ್ಮಲ್ಲಿ ಬೇಯಬೇಕು.
ಹೌದು.
ಆ ಹಬೆ ಇರುತ್ತಲ್ಲ ಹೊಗೆ, ಆ ಹೊಗೆಯಲ್ಲಿ ಅನ್ನ ಬೇಯಬೇಕು. ಆಗ ನಿಮಗೆ ಕಳ್ಳೆ ಪುರಿ ಬಂದಂಗೆ ಬರುತ್ತೆ ಅನ್ನ. ನೀರು ಆಗಲೇ ಕಮ್ಮಿ ಆಗ್ತಾ ಬರ್ತಾ ಇದೆ. ಈಗ ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ತಟಾರ ಅಂತ ತಟ್ಟೆ ಮುಚ್ಚಿಬಿಟ್ಟು ಕೈ ಬಿಟ್ಟು ಬಿಡ್ಬೇಕು. ಒಂದು 10 ನಿಮಿಷ ಕಾಲು ಗಂಟೆ ಅದ್ರ ಸವಾಸಕ್ಕೆ ಹೋಗ್ಬಾರ್ದು. ಸಣ್ಣಕ್ಕೆ ಲೋ ಫ್ಲೇಮಲ್ಲಿ ಇಟ್ಬಿಡ್ಬೇಕು. ಆ ಏನು ಬೇಯಬೇಕು, ಆ ದಮ್ಮಲ್ಲಿ ಬೇಯಬೇಕು. ಆ ಹೊಗೆ ಇರುತ್ತಲ್ಲ, ಆ ದಮ್ಮಲ್ಲಿ ಬೇದಾಗ ಅನ್ನ ಹರಳುತ್ತೆ. ಆಲ್ಮೋಸ್ಟ್ ದಮ್ ಆಗಿದೆ, ಅದನ್ನು ಚೆಕ್ ಮಾಡ್ಕೋಬೇಕು ಫಸ್ಟು. ನೋಡಿ ಈಗ ಹೊಗೆ ಆಡ್ತಾ ಇದೆ, ಕಾಣಿಸ್ತಾ ಇದೆಯಾ ಬಾತು?
ಹೌದು.
ಈಗ ದಮ್ಮಲ್ಲಿ ಹಬೆಲಿ ಬೇಯೋದು ಅನ್ನ, ಆಗ ಚೆನ್ನಾಗಿ ಕಡಲೆಪುರಿ ಬಂದಂಗೆ ಬರುತ್ತೆ, ಹಂಗೆ ಉದ್ರ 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 ಆಗಿ.
ಹೌದು.
ನೋಡಿ ಈಗ ಆಗಿದೆ. ಇನ್ನೊಂದು 2 ನಿಮಿಷ ಮತ್ತೆ ಹಿಂಗೆ ಮುಗಿಸ್ಬಿಟ್ಟು ಇದು ಮುಚ್ಚಿಬಿಡ್ಬೇಕು.
ಹಾಂ, ಘಮ ಘಮ ಅಂತಿದೆ.
ನೋಡಿ ಹೆಂಗೆ ಸ್ಮೆಲ್ಲು, ಆ ಕಡಲೆಕಾಯಿ ಎಣ್ಣೆ, ಆ ಮಸಾಲೆ ಸ್ಪೈಸಸ್ಸು ಎಲ್ಲ ಬೆಂದು ಯಾವ ಥರ ಸ್ಮೆಲ್ ಬರ್ತಾ ಇದೆ ನೋಡಿ.
ಹೌದು.
ಈಗ ಆಲ್ಮೋಸ್ಟು ದಮ್ ಆಗಿದೆ ಅಲ್ವಾ. ಬಾತ್ಗಳಿಗೆ ಏನು ಇಂಪಾರ್ಟೆಂಟು ಲಾಸ್ಟಲ್ಲಿ ಅಲಂಕಾರಕ್ಕೆ ಹೆಂಗೆ ಕೊತ್ತಂಬರಿ ಇಂಪಾರ್ಟೆಂಟು, ಬಾತ್ಗೆ ಒಂದು ಅಮ್ಮ ಇದ್ದಾಳೆ, ಕಸ್ತೂರಮ್ಮ.
Okay. ಹಾಂ. Okay.
ಕಸ್ತೂರಮ್ಮನ ಉದುರಿಸ್ಬಿಡ್ಬೇಕು ಮೆಂತ್ಯ. ನೋಡಿ ಇಲ್ಲಿ ಕಸ್ತೂರಿ ಮೆಂತ್ಯ ಅಂತಾರಲ್ಲ, ಕಸ್ತೂರಮ್ಮನ ಮೆಂತ್ಯ ಹಿಂಗೆ ಹಾಕಬಿಡ್ಬೇಕು. ಈಗ ಪುನಃ ದಮ್ಮ ಹಾಕ್ಬಿಡ್ಬೇಕು. ಇದ್ರ ಫ್ರೇಗ್ರೆನ್ಸು ಬಾತ್ಗೆ ಸಖತ್ತಾಗಿ ಕಾಣುತ್ತೆ. ಆಮೇಲೆ ಇದು ಟೇಸ್ಟು ಎದ್ದು ಬರುತ್ತೆ.
So finally hotel style tomato bath ready ಆಗಿದೆ. ಸೊ ಇವಾಗ ಸರ್ವ್ ಮಾಡಿಸ್ಕೊಂಡು ಪ್ರಭು ಅವ್ರ ಹತ್ರ ಟೇಸ್ಟ್ ನೋಡಿ ಹೆಂಗಿದೆ ಏನು ಅಂತ ನಿಮಗೆ ತಿಳಿಸ್ತೀನಿ. ಸೊ ಬಿಸಿ ಬಿಸಿ ಇದೆ ಟೊಮೊಟೊ ಬಾತು ಪ್ರಭು ಅವರೇ.
ಹಾಕ್ಕೊಡ್ತೀನಿ, ತಿನ್ನಿ, ಟೇಸ್ಟ್ ಇದೆ ಹೇಗಿದೆ ಅಂದ್ಬಿಟ್ಟು ಎಲ್ರಿಗೂ ವಿಡಿಯೋದಲ್ಲೂ ಹೇಳಿ, ಅವರು ಮಾಡ್ಕೊಳ್ಳಿ.
ಓಕೆ.
ಸಿಂಪಲಾಗಿ ಹೇಳ್ಕೊಟ್ಟಿದ್ದೀನಿ ನಮ್ಗೆ ಗೊತ್ತಿರೋಷ್ಟು.
ಹೌದು.
ಬೇರೆ ಭಟ್ರುಗಳು ಬೇರೆ ಥರ ಮಾಡ್ತಾರೆ, ನಂಗೆ ಅಷ್ಟು ಗೊತ್ತಿಲ್ಲ.
Okay.
ನಮಗೇನಿದೆಯೋ ಗೊತ್ತೋ ಅದ್ರಲ್ಲಿ ಪ್ರೊಸೀಜರಲ್ಲಿ ಹೇಳ್ಕೊಟ್ಟಿದ್ದೀನಿ. ಓಕೆ, ರೆಡಿ ಇದೆ ಸರ್. ತಟ್ಟೆಗೆ ಹಾಕ್ತಾಯಿದ್ದೀನಿ, ಮೊಸರು ಬಜ್ಜಿನೂ ಹಾಕ್ತಾಯಿದ್ದೀನಿ. ತಗೊಳ್ಳಿ, ತಿಂದ್ಬಿಟ್ಟು ಆಡಿಯನ್ಸ್ಗೆ ಹೇಗಿದೆ ಅಂತ ಹೇಳಿ.
Okay. So finally hotel style tomato bath ನನ್ನ ಕೈ ತಲುಪಿದೆ. ಸೊ ಬಿಸಿ ಬಿಸಿ ಟೊಮೊಟೊ ಬಾತು ಟೇಸ್ಟ್ ನೋಡ್ತಾ ಇದ್ದೀನಿ, ಬಿಸಿ ಬಿಸಿ ಇದೆ.
Super ultimate tomato bath ಅಂತೂ ಸೂಪರ್ ಆಗಿದೆ. ಆ್ಯಂಡ್ ಬಿಸಿ ಬಿಸಿ ಇರೋದಕ್ಕೂ ಅದಕ್ಕೂ. ಸೊ ಹಂಗೆ ತಿಂದೆ ಈಗ. ಈಗ ನೋಡಿ ಸೆಕೆಂಡ್ ಟೈಮು ವಿತ್ ಮೊಸರು ಬಜ್ಜಿ ತಿಂತಾ ಇದೀನಿ.
ಏನೇ ಆದ್ರೂ ಬಾತ್ಗೆ ಆಗ್ಲಿ, ಯಾವುದೇ ನಾವು ಬಾತ್ ಐಟಮ್ಸ್ ಏನೇ ಮಾಡಿದ್ರು ರಾಯ್ತಾ ಇದ್ರೆ ಅದು ಟೇಸ್ಟೇ ಬೇರೆ. ಅದು ಕಾಂಬಿನೇಷನ್ ಯಾರು ಮಾಡಿದಾರೋ ಗೊತ್ತಿಲ್ಲ.
ಸೊ ಫಸ್ಟ್ ಟೈಮ್ ಹಂಗೆ ತಿಂದೆ. ಸೊ ಆಗೊಂಥರ ರುಚಿ ಆದರೆ, ಸೊ ವಿತ್ ಮೊಸರು ಬಜ್ಜಿ ರಾಯ್ತ ಹಾಕೊಂಡು ತಿಂದಾಗ ಇನ್ನೊಂಥರ ರುಚಿ. ಸೊ ದಮ್ ಕಟ್ ಮಾಡಿದ್ದಕ್ಕೂ ಆ್ಯಂಡ್ ಓಪನ್ ಅಲ್ಲಿ ಮಾಡಿದ್ರೆ ನಾವು ಆಗಲೇ ಮಾತಾಡ್ದಂಗೆ ರುಚಿ ಕೂಡ ಜಾಸ್ತಿ ಹೆಚ್ಚಿಗೆ.
ಹೌದು, ಏನಕ್ಕೆ ಬಲವಂತ ಮಾಡೋದು, ಕುಕ್ಕರಲ್ಲಿ ಮಾಡ್ಬೋದು ಇಲ್ಲ ಅಂತ ಹೇಳ್ತಿಲ್ಲ, ಆದ್ರೂ ಫ್ರೇಗ್ರೆನ್ಸ್ ಈ ತರ ಫ್ರೇಗ್ರೆನ್ಸ್ ಸಿಗಲ್ಲ ಕುಕ್ಕರಲ್ಲಿ.
ಆ್ಯಂಡ್ ಹೌದು, ಸೊ Tomato bath ಅಂತೂ ಸೂಪರ್ ಆಗಿದೆ. ಆ್ಯಂಡ್ ಬಾತು ನನಗೆ ಪರ್ಸ್ನಲ್ ಫೇವರೇಟು. ಸೊ ಹೋಟ್ಲು ಬಾತ್ ನಾನು ತುಂಬ ಇಷ್ಟಪಡ್ತೀನಿ. ಫಸ್ಟ್ ಹೋಟ್ಲಿಗೆ ಹೋದಾಗ ತಲೆಯಲ್ಲಿ ಬರೋಂಥ ಐಟಮೇ ಬಾತು, ಟೊಮೊಟೊ ಬಾತು ಅಥವಾ pulao ಇಂಥ ಐಟಮ್ಸು. ಸೊ ಇದು ಪ್ರಭು ಅವ್ರು ಮಾಡಿರೋದು, ಅದು ಹೋಟ್ಲು ಸ್ಟೈಲಲ್ಲಿ ಮಾಡಿರೋದು. ಸೊ ಸೂಪರ್ ಆಗಿದೆ. ಸೊ ತಿಂತಿದ್ರೆ ನಾನ್ ಸ್ಟಾಪ್ ತಿಂತಾ ಇರಬೇಕು.
ಏನೇ ಸರ್,
ನೀಟಾಗಿ ಅದೇನಿದೆ ಆ ಟೈಮ್ ಕೊಟ್ಟು ಕರೆಕ್ಟಾಗಿ ಒಂಚೂರು ನಾವು ಅರ್ಜೆಂಟು ಮಾಡಲಿಲ್ಲ, ಏನೂ ಮಾಡಲಿಲ್ಲ, ನೀಟಾಗಿ ಒಂದು ಕಂಪ್ಲೀಟ್ ಪ್ರೊಸೀಜರ್ ಮಾಡಿದಾಗ.
ಹೌದು, ನಿಧಾನವಾಗಿ ಅದಕ್ಕೆ ಏನ್ ಟೈಮ್ ಬೇಕೋ ಅದು ಕೊಡ್ಲೇಬೇಕು ಸರ್. ಯಾವುದೇ ಅಡುಗೆ ಆದ್ರೂ ಆಗ್ಲೇ ಟೇಸ್ಟ್ ಬರೋದು ಅಡುಗೆ.
ಹೌದು
ಹೇಳ್ದಲ್ಲ, ಮನ್ಸು ಕೊಟ್ಟು ಖುಷಿಯಿಂದ ಮಾಡ್ಬೇಕು ಅಷ್ಟೇ.
ಹೌದು, ಸೂಪರ್ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಿಲ್ಲ. ಸೊ ಇನ್ನೊಂದು ಬೈಟ್ ತಿಂತಾ ಇದೀನಿ ಈಗ. Super ultimate. So ಇದಾಗಿತ್ತು hotel style tomato bath recipe ಅಂತ ಹೇಳ್ತಾ, ಸೊ ಮತ್ತೆ ಹೊಸ ವಿಡಿಯೋ ಜೊತೆ ಮತ್ತೆ ನಿಮ್ಗೆ ನೆಕ್ಸ್ಟ್ ವೀಕ್ ಸಿಗ್ತೀವಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ. ಹಾಗೆ ನೀವು ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವು ಯಾರು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತೀರಾ, ಮರೀದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.